ಕನ್ನಡ ನಾಡಿನ ಧ್ರುವತಾರೆ, ಕರ್ನಾಟಕ ರತ್ನ, ಪುಣ್ಯಾತ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಎಂದರೆ ಎಲ್ಲರಿಗೂ ಅಚ್ಚು ಮೆಚ್ಚು. ಈ ಪರಮಾತ್ಮನ ಸಾಮಾಜಿಕ ಜನಪರ ಜೀವನ ಶೈಲಿಗೆ ನಮ್ಮದೊಂದು ದೊಡ್ಡ ಸಲಾಂ ಹೇಳುತ್ತಾ, ಸರ್ಕಾರಿ ಶಾಲೆಗಳ ರಾಯಭಾರಿಯಾಗಿ ನಮ್ಮ ಸರ್ಕಾರಿ ಶಾಲೆಗಳ ವೈಭವ ಹೆಚ್ಚಿಸುವ ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ ಎಂಬ ಗೀತೆಯೊಂದಿಗೆ ನಮ್ಮೂರ ಶಾಲೆಗಳ ಮಹತ್ವ ಮತ್ತು ಮಕ್ಕಳಿಗೆ ಸರ್ಕಾರಿ ಶಾಲೆಗಳ ಅವಶ್ಯಕತೆಯ ಕುರಿತು ಮನೋಜ್ಞವಾಗಿ ಮನಮುಟ್ಟುವಂತೆ ತಿಳಿಸಿದ್ದರು. ಪ್ರಿಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ನಮ್ಮೂರಿನ ಯುವ ಬಂಧುಗಳಿಗೆಲ್ಲ ನನ್ನ ಪ್ರೀತಿಯ ನಮಸ್ಕಾರ. ಶಾಲೆಗಳ ಬೇಸಿಗೆ ರಜೆಯ ಮುಕ್ತಾಯವಾಗಿ ನಮ್ಮೂರಿನ ಶಾಲೆಗಳು ಮತ್ತೆ ಮತ್ತೆ ಓಪನ್ ಆಗ್ತಾ ಇದೆ. ನಿಮಗೆಲ್ಲ ಈ ಬಗ್ಗೆ ತಿಳಿದಿದೆ ಅಲ್ಲವಾ? ಹೌದು ಎಂದಾದರೆ ತುಂಬ ಸಂತೋಷ. ಇಲ್ಲ ಎಂದರೆ ಕೈ ಮುಗಿದು ಬೇಡ್ತೇನೆ ಸ್ನೇಹಿತರೆ, ದಯವಿಟ್ಟು ತಿಳ್ಕೊಳ್ಳಿ. ಏಕೆಂದರೆ ಈ ವರ್ಷಾರಂಭಕ್ಕೆ ನಮ್ಮದೇ ಆದ ಕೆಲವು ಜವಾಬ್ದಾರಿಗಳಿವೆ. ಒಂದಿಷ್ಟು ನಾವು ಸಿದ್ಧಪಡಿಸಿಕೊಳ್ಳಬೇಕಾದ ಪ್ರಮುಖವಾದ ಜವಾಬ್ದಾರಿಗಳಿವೆ. ನಮ್ಮ ಒಂದಿಷ್ಟು ಜವಾಬ್ದಾರಿಗಳನ್ನು ನಮ್ಮೂರ ಶಾಲೆ ಮೇಲೆ ನಾವು ತೋರಿಸ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಒಂದೈದು ನಿಮಿಷ ಈ ವಿಡಿಯೋಗಾಗಿ ಸಮಯ ಕೊಡಿ. ಸ್ನೇಹಿತರೆ, ಶಾಲೆಯ ಆರಂಭದಲ್ಲಿ ಆಗಬೇಕಾದ ಸಿದ್ಧತೆಗಳು ಎಂಬ ಶೀರ್ಷಿಕೆ ಬಂದೊಡನೆ ನಮ್ಮ ಮುಂದೆ ಎರಡು ಆಯ್ಕೆಗಳು ಬರುತ್ತೆ. ಒಂದು, ನಮ್ಮ ವಿದ್ಯಾರ್ಥಿಗಳ ಮಕ್ಕಳ ಸಿದ್ಧತೆ ಮತ್ತು ಶಾಲಾ ಸಿದ್ಧತೆ. ಈ ಶಾಲಾ ಸಿದ್ಧತೆಯಲ್ಲಿ ಮತ್ತೊಮ್ಮೆ ಎರಡು ಆಯ್ಕೆ, ಖಾಸಗಿ ಶಾಲೆ ಸಿದ್ಧತೆಯೋ ಸರ್ಕಾರಿ ಶಾಲಾ ಸಿದ್ಧತೆಯೋ. ಆದರೆ ಖಂಡಿತವಾಗಿಯೂ ನಾವು ಚರ್ಚಿಸಲು ಹೊರಟಿರುವ ವಿಷಯ ಸರ್ಕಾರಿ ಶಾಲೆಗಳ ಸಿದ್ಧತೆ. ಖಾಸಗಿ ಶಾಲೆಗಳ ಸಿದ್ಧತೆ ಅಂದರೆ ಯಾವುದೇ ಚರ್ಚೆಯ ಅಗತ್ಯನೇ ಇಲ್ಲ. ಯಾಕಂದರೆ ಒಂದೇ ಸಿದ್ಧತೆಯಲ್ಲಿ ಹಣಕಾಸು ಹಂಚುವ ಸಿದ್ಧತೆ, school fees, bus fees, book fees, uniform fees, tuition fees, donation fees, ಹೀಗೆ ಫೀಸ್ಗಳನ್ನು ಕಟ್ಟಿ ಕಟ್ಟಿ ನಮ್ಮೆಲ್ಲರ ವ್ಯವಹಾರದ ಫ್ಯೂಸ್ ಹೋಗಿ ಎರಡು ಮೂರು ತಿಂಗಳ ಮಟ್ಟಿಗೆ ಸಂಪೂರ್ಣ ನಿಂತು ಹೋಗಿರುತ್ತೆ ಅನ್ನೋದು ಎಲ್ಲರೂ ಅರಿತುಕೊಂಡಿರ್ತಕ್ಕಂಥ ಕಟು ಸತ್ಯ. ಆದರೆ ನಾವೆಲ್ಲ ಇಂದು ಚರ್ಚಿಸಬೇಕಾದ ಬಹುಮುಖ್ಯ ಶೀರ್ಷಿಕೆ ನಮ್ಮೂರ ಸರ್ಕಾರಿ ಶಾಲೆಗಳ ಸಿದ್ಧತೆ. ಏಕೆಂದರೆ ನಮ್ಮೂರ ಶಾಲೆ ನಮ್ಮೆಲ್ಲರ ಅಸ್ಮಿತೆಯ, ನಮ್ಮೆಲ್ಲರ ಸಂಸ್ಕೃತಿಯ ಸಾಕ್ಷಿ. ಸ್ನೇಹಿತರೆ, ನಮ್ಮೂರಿನ ಶಾಲೆ ನಾವೆಲ್ಲ ಓದಿ ಬೆಳೆದ ಪರಿಸರ. ನನ್ನ ಅಣ್ಣತಮ್ಮ, ನನ್ನ ಪಕ್ಕದ ಮನೆಯ ಗೆಳೆಯ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ನಮ್ಮ ಓಣಿಯ, ನಮ್ಮ ಕೇರಿಯ ನಾವೆಲ್ಲರೂ ಆಡಿ ಪಾಡಿ ಕಲೆತು ಕಲಿತಿದ್ದ ಬಾಂಧವ್ಯದ ಬೆಸುಗೆ ನಮ್ಮೂರ ಶಾಲೆ. ನಮ್ಮೂರಿನ ಶಾಲೆ ಎಂದರೆ ನಮಗೆಲ್ಲ ಒಂಥರ ಸೆಂಟಿಮೆಂಟ್ ವಿತ್ ಅಟ್ಯಾಚ್ಮೆಂಟ್. ನಮ್ಮ ದೃಷ್ಟಿ, ನಮ್ಮ ಕಿರುನೋಟ ನಮ್ಮ ಶಾಲೆಯ ಕಡೆ ಹೊರಟರೆ ಸಾಕು, ಹಾಗೆ ಒಂದು ಕ್ಷಣ ನಮ್ಮ ಹಳೆಯ ನೆನಪುಗಳೆಲ್ಲ ನಮ್ಮ ಕಣ್ಣು ಮುಂದೆ ಬಂದುಬಿಡುತ್ತೆ.
ನಾವೆಲ್ಲ ಶಾಲೆಯಲ್ಲಿ ಕುಳಿತು ಕಲಿತ ಬೆಂಚಿನಿಂದ ಹಿಡಿದು ಆಡಿದ ಕಬಡ್ಡಿ, ಖೋಖೋ, ಗೋಲಿ, ಲಗೋರಿ, ಕುಂಟೆಬಿಲ್ಲೆ, ಐಸ್ಪೈಸ್ ಆಟಗಳು, ಕಿತ್ತಾಡಿಕೊಂಡ ಸಣ್ಣ ಸಣ್ಣ ಜಗಳಗಳು, ಶಾಲಾ ಮೈದಾನದಲ್ಲಿ ಬೆಳೆಸಿರುವ ಗಿಡ ಮರಗಳು, ಶಿಕ್ಷಕರಿಂದ ತೆಗೆದುಕೊಂಡಿದ್ದ ಶಿಕ್ಷೆಗಳು, ಹಾಗೆ ಶಿಕ್ಷಣ, ಹೀಗೆ ಸವಿ ನೆನಪಿನ ಕ್ಷಣಗಳಿಗೆ ಕೊರತೆಯೇ ಇಲ್ಲ. ಗೆಳೆಯರೇ, ನಮಗೆಲ್ಲ ನೆನಪಿದೆ, ನಾವು ವಿದ್ಯಾರ್ಥಿಯಾಗಿದ್ದಾಗ ಶಾಲೆಗೆ ಎರಡು ಮೂರು ದಿನ ರಜೆ ಹಾಕಿದರೆ ಸಾಕು, ನಮ್ಮ ಮೇಷ್ಟ್ರು ಏನಾಯ್ತು ಅವನಿಗೆ, ನಡೀರೋ ಅವನ ಮನೆ ಹತ್ರ ಹೋಗಿ ಕರೆದ್ಕೊಂಡು ಬರೋಣ ಅಂತ ಮನೆ ಹತ್ರನೇ ಬಂದುಬಿಡೋರು. ನಾವು ಹೋಮ್ವರ್ಕ್ ಬರ್ದಿಲ್ಲ ಅಂತನೋ, ನಮ್ಮ ಮನೆಯಲ್ಲಿ ಏನೋ ಫಂಕ್ಷನ್ ಇದೆ ಅಂತಲೋ, ಹುಷಾರಿಲ್ಲ ಅಂತನೋ ರಜೆ ಹಾಕಿದರೆ ಮಾಸ್ಟ್ರು ಮನೆ ಹತ್ರ ಬರೋದನ್ನು ನೋಡಿದ ನಮ್ಮ ಅಪ್ಪ ಅಮ್ಮ ಮೇಷ್ಟ್ರು ಬಂದರು ಕಣೋ ಬಾ ಎಂದಾಗ ಮಾಸ್ಟರ್ನ ಮಾತನಾಡಿಸದೆ ಭಯದಿಂದ ಮುಜುಗರದಿಂದ ಅವಿತುಕೊಳ್ಳುತ್ತಿದ್ದ ರೀತಿಯೇ ಚಂದ ಅಲ್ವಾ? ಇವೆಲ್ಲವೂ ನಮ್ಮ ಕಣ್ಣ ಮುಂದೆ ಹಾದು ಹೋಗುವ ಸವಿ ಸವಿ ನೆನಪಿನ ಕ್ಷಣಗಳು. ಎಷ್ಟೊಂದು ಮಧುರ ಅಲ್ವಾ ಗೆಳೆಯರೇ? ಶಿಕ್ಷಕರು ಪಾಠ ಮಾಡುವಾಗ ನಮ್ಮ ಹೆಸರು ಕರೆದ್ರೆ ಸಾಕು, ನಾವು ಡಾಕ್ಟರ್ ಆದಷ್ಟೇ ಸಂತೋಷ ಆಗ್ತಿತ್ತು. ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಬಂದರೆ ನಮ್ಮ ಮಾಸ್ಟರ್ ವೆರಿ ಗುಡ್, ಬೇಷ್ ಎಂದೆಲ್ಲ ಹೇಳಿ ನಮ್ಮನ್ನು ಹೊಗಳುತ್ತಿದ್ದ ಪರಿಯೇ ಚಂದ. ಬೇರೆ ಗೆಳೆಯರ ಮುಂದೆ ನೋಡ್ರೋ ಅವನನ್ನು, ಅವನ ಕಾಲು ಕೆಳಗಿನ ಉಸಿರಿ ಎಷ್ಟು ಚೆನ್ನಾಗಿ ಬರೆದಿದ್ದಾನೆ ನೋಡಿ, ಕತ್ತೆಗಳ, ನಿಮಗೆಲ್ಲ ಇವನ್ ಥರ ಓದೋಕ್ಕೆ ಏನರೋ ಬಂದಿರೋದು ರೋಗ ಎಂದು ಎಲ್ಲರ ಮುಂದೆ ನಮ್ಮನ್ನು ಹೀರೋ ಮಾಡಿದಾಗ ನಮಗಾದ ಸಂತೋಷಕ್ಕೆ ಸರಿಸಾಟಿಯೇ ಇರುತ್ತಿರಲಿಲ್ಲ. ಅಷ್ಟೊಂದು ಖುಷಿಯಾದ ವಿಷಯ ಬೆಳಗಾಗುವುದರೊಳಗಾಗಿ ಇಡೀ ಊರಿಗೆ ಗೊತ್ತಾಗಿ, ಏ ಇವನು ನಮ್ಮ ಗೋವಿಂದನ ಮಗ ಕಣೋ, ಸ್ಕೂಲ್ಗೆ ಫಸ್ಟ್ ಬಂದವನೇ ಎಂದಾಗ ರೆಕ್ಕೆ ಕಟ್ಟಿ ಹಾರಿದಷ್ಟು ಸಂತೋಷ ಆಗ್ತಿತ್ತು. ನಮ್ಮೂರಿನ ಅಂದ ಚಂದ ವರ್ಣಿಸಲು ಪದಗಳೇ ಸಿಗಲ್ಲ ಗೆಳೆಯರೇ. ನಮ್ಮ ಶಾಲೆಯಲ್ಲಿ ಭಾರತಾಂಬೆಯ ರಾಷ್ಟ್ರಧ್ವಜದ ಬಣ್ಣವನ್ನು ನಮ್ಮ ಶಾಲೆಯ ಕಂಬಗಳಿಗೆ ಬಳಿದು ಗೋಡೆಯ ಮೇಲೆ ಗಾಂಧೀಜಿ, ಅಂಬೇಡ್ಕರ್, ನೆಹರು, ಸುಭಾಷ್ ಚಂದ್ರ ಬೋಸ್, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿಯವರ ಭಾವಚಿತ್ರ ಬರೆಸಿ ಪ್ರತಿದಿನ ಅವರ ಫೋಟೋ ನೋಡ್ತಿದ್ದಂತೆ ಏನೋ ಒಂಥರ ಖುಷಿ. ಒಂದೊಂದು ಸಲ ನಮ್ಮ ಮೇಷ್ಟ್ರು ನಿಮ್ಮಲ್ಲೂ ಯಾರಾದರೂ ಒಬ್ಬರು ಅಂಬೇಡ್ಕರೋ ಗಾಂಧೀಜಿನೋ ಇಂದಿರಾ ಗಾಂಧಿನೋ ಆಗ್ತೀರಾ ಕಣ್ರೋ, ಚೆನ್ನಾಗಿ ಓದಬೇಕಷ್ಟೇ ಎಂದಾಗ ನಾವು ಚೆನ್ನಾಗಿ ಓದಿ ಇವರ ಥರನೇ ಆಗಬೇಕು ಅಂದುಕೊಳ್ಳುತ್ತಿದ್ದ ಕಲ್ಪನೆ ಅದ್ಭುತ ಅಲ್ಲವೇ ಸ್ನೇಹಿತರೆ? ಅದೇ ದಾರಿಯಲ್ಲಿ ಬೆಳೆದ ನಾವೆಲ್ಲರೂ ಇಂದು ದೊಡ್ಡವರಾಗಿದ್ದೀವಿ. ಯಾವುದ್ಯಾವುದೋ ವಿಶೇಷ ವೃತ್ತಿಗಳನ್ನ ಮಾಡ್ತಿದ್ದೀವಿ. ನಮ್ಮಲ್ಲಿ ಕೆಲವೊಂದಿಷ್ಟು ಸರ್ಕಾರಿ ನೌಕರಿಗೆ ಹೋಗಿದ್ದಾರೆ, ಉನ್ನತ ಹುದ್ದೆಗಳಲ್ಲಿದ್ದಾರೆ, ಸರ್ಕಾರದ ಜವಾಬ್ದಾರಿಯುತ ಕೆಲಸಗಳಲ್ಲಿದ್ದಾರೆ, ಒಬ್ಬ ವಿಶೇಷವಾದ ರೈತ ಆಗಿದ್ದಾನೆ, ಕರಕುಶಲ ಕೆಲಸ ಮಾಡ್ತಕ್ಕಂಥ ವಿಶೇಷತೆ ಇರತಕ್ಕಂಥ ವ್ಯಕ್ತಿಗಳಾಗಿದ್ದಾರೆ. ಹೀಗೆ ನಮ್ಮೂರಿನ, ನಮ್ಮ ಅಕ್ಕಪಕ್ಕದ, ನಮ್ಮ ಓಣಿಯ, ನಮ್ಮ ಕೇರಿಯ ಸ್ನೇಹಿತರೊಂದಿಗೆ ಬೆರೆತು ಸಂಸ್ಕೃತಿ ಸಂಸ್ಕಾರಗಳನ್ನು ಮೈಗೂಡಿಸಿಕೊಂಡು ನಮ್ಮೂರಲ್ಲೇ ಉಳಿದು ಒಂದು ಸುಂದರವಾದ ಬದುಕನ್ನು ಸಾಗಿಸ್ತಾ ಇದ್ದೇವೆ. ನಮ್ಮೂರಿನ ಶಾಲೆಯ ಗಂಟೆ ನಮ್ಮ ಸಂಸ್ಕೃತಿಯ ಸಂಕೇತ. ನಮ್ಮೂರಿನ ಶಾಲೆಯ ಗೋಡೆಗಳು ನಮ್ಮ ದೇಶಭಕ್ತಿಯ ಸಂಕೇತ. ನಮ್ಮೂರಿನ ಶಾಲೆಯ ಶಿಕ್ಷಕರು ನಮ್ಮ ಶೈಕ್ಷಣಿಕ ಸಂಸ್ಕೃತಿಯ ಪ್ರತೀಕ. ನಮ್ಮೂರಿನ ಶಾಲೆಯ ತರಗತಿ ಕೋಣೆಗಳು ನಾವೆಲ್ಲರೂ ಒಂದಾಗಿದ್ದ ಭಾವೈಕ್ಯತೆಯ ಬಂಧ.
ಇಷ್ಟೆಲ್ಲ ಭಾವನಾತ್ಮಕ ಸಂಬಂಧ ಹೊಂದಿದ್ದ ನಮ್ಮೂರಿನ ಶಾಲೆಗಳು ನಾವು ಊರಿಂದ ಶಾಲೆಯಿಂದ ಎಷ್ಟೇ ದೂರವಿದ್ದರೂ ನಮ್ಮ ಸವಿ ನೆನಪಿನ ಬುತ್ತಿಯಲ್ಲಿ ಆಗಾಗ ಗೋಚರಿಸುತ್ತಾ ಇರುತ್ತೆ, ಕೈ ಬೀಸಿ ತನ್ನತ್ತ ಸೆಳೆಯುತ್ತಾ ಇರುತ್ತೆ. ಆದರೆ ಇಂಥ ಸುಂದರ ಬದುಕಿನ ಶಾಲೆಗಳು, ಶಾಲೆಯ ತರಗತಿ ಕೋಣೆಗಳು ಇಂದು ಬರಿದಾಗುತ್ತಿವೆ. ನಮ್ಮ ಪಾಶ್ಚಾತ್ಯ ಸಂಸ್ಕೃತಿಯ ವ್ಯಾಮೋಹವೋ, ಅಹಂಕಾರದ ನೆರೆಮನೆಯವರೊಂದಿಗಿನ ಪೈಪೋಟಿಯೋ, ಹಣವಿದೆ ಎನ್ನುವ ಅಹಮ್ಮೋ, ನಾನತ್ವ ಎನ್ನುವ ಹಮ್ಮು ಬಿಮ್ಮೋ ನಮ್ಮೂರಿನ ಶಾಲೆಗಳನ್ನು ಬರಿದಾಗಿಸುತ್ತಿವೆ ಗೆಳೆಯರೇ. ಗೆಳೆಯರೇ, ಈ ವಿಚಾರ ಎಷ್ಟೊಂದು ಬೇಸರ ತರಿಸುತ್ತೆ ಅಂದರೆ, ಶಾಲೆಯಲ್ಲಿ ನಾವೆಲ್ಲ ಓದುತ್ತಿದ್ದ ಸಂದರ್ಭದಲ್ಲಿ ಇದ್ದಿದ್ದೇ ನಾಲ್ಕೈದು ತರಗತಿ ಕೋಣೆಗಳು. ಆ ತರಗತಿ ಕೋಣೆಗಳೆಲ್ಲ ತುಂಬಿ ನಮಗೆ ಕುಳಿತುಕೊಳ್ಳಲು ಜಾಗವಿಲ್ಲದೆ ನಮ್ಮ ಶಿಕ್ಷಕರು ಹೆಚ್ಚಾದ ವಿದ್ಯಾರ್ಥಿಗಳನ್ನು ಮರದ ಕೆಳಗೋ ಆಟದ ಮೈದಾನದಲ್ಲೋ ಕೂರಿಸಿಕೊಂಡು ಪಾಠ ಮಾಡ್ತಿದ್ದು. ಇಂತಹ ಜಾಗದಲ್ಲಿ ಇಂದು ಕೇವಲ ನಾಲ್ಕು ಐದು ಮಕ್ಕಳು ಇಡೀ ಶಾಲೆಯಲ್ಲಿದ್ದಾರೆ. ಶಾಲೆಯ ಕೊಠಡಿಗಳು ವಿದ್ಯಾರ್ಥಿಗಳ ಗುಸುಗುಸು, ಚೀರಾಟ, ಆರಾಟ, ನಗು, ಅಳು, ಪಿಸುಮಾತು ಇವ್ಯಾವುದೂ ಇಲ್ಲದೆ ಸೊರಗಿ ಹೋಗಿವೆ. ಶಾಲೆಯ ಎಷ್ಟೋ ಕೊಠಡಿಗಳು ಶಿಥಿಲಗೊಂಡಿದ್ದರೆ ಕೆಲವೊಂದು ಕುಸಿದು ಬಿದ್ದಿವೆ. ನಾವೆಲ್ಲ ಆಡಿ ನಲಿದು ಸಂಭ್ರಮಿಸಿದ್ದ ಆಟದ ಮೈದಾನಗಳು ಗಿಡ ಮರಗಳ ಪೊದೆಗಳಿಂದ ಹಾವು ಹಲ್ಲಿಗಳ ವಾಸಸ್ಥಾನವಾಗುತ್ತಿವೆ. ನಮ್ಮೂರಿನ ಶಾಲೆಗಳ ಜಾಗವನ್ನು ಕೆಲವರು ಆಕ್ರಮಿಸಿಕೊಂಡಿದ್ದಾರೆ. ಕೆಲವು ಸ್ತ್ರೀ ಶಕ್ತಿ ಸಂಘಗಳ ಮನೆಗಳೋ, ಹಾಲಿನ ಡೈರಿಯೋ, ಅಂಗನವಾಡಿ ಮನೆಗಳಾಗೋ ಬದಲಾಗಿದ್ದರೆ, ಕೆಲವು ಊರಿನ ಶಾಲೆಗಳಂತೂ ಇಸ್ಪೀಟು ಅಡ್ಡೆಯಾಗಿಯೋ ಅನೈತಿಕ ಚಟುವಟಿಕೆಯ ತಾಣಗಳಾಗಿಯೋ ಬದಲಾಗಿರುವುದು ನಮ್ಮೆಲ್ಲರ ಭಾವನೆಗಳ ಮೇಲಿನ ದೊಂಬರಾಟದಂತಿದೆ, ಬರೆ ಎಳೆದಂತಾಗಿದೆ. ಸ್ನೇಹಿತರೆ, ನಾವೆಲ್ಲ ಆಡಿ ಕಲಿತ ಶಾಲೆಗೆ ಇಂತಹ ಪರಿಸ್ಥಿತಿ ಬಂದಿರುವುದು ನಮ್ಮ ಎದೆಗೆ ಯಾರೋ ಗುದ್ದಿದಂತೆ ಆಗುತ್ತಿಲ್ಲವೇ? ನಮ್ಮ ಅಂತಃಕರಣದ ಹೃದಯ ಹಿಂಡಿದಂತಾಗುತ್ತಿಲ್ಲವೇ? ಈ ಅನ್ಯಾಯ ಮೋಸ ಕಂಡು ನಾವ್ಯಾಕೆ ಕಂಡರೂ ಕಾಣದಿಂತಿದ್ದೇವೆ? ನಮ್ಮ ಸ್ವಂತ ಮನೆ, ನಾವು ಆಡಿ ನಲಿದ ಮನೆ ಈ ರೀತಿ ಆಗಿದ್ದರೆ ನಾವು ಇದೇ ರೀತಿ ಕಂಡು ಕಾಣದಂತೆ ಇರುತ್ತಿದ್ವಾ? ಎಷ್ಟೇ ಕಷ್ಟವಾದರೂ ಸರಿ, ಸಾಲ ಸೂಲ ಏನಾದರೂ ಸರಿ ಸರಿ ಮಾಡ್ಕೋತಾ ಇದ್ವಿ ತಾನೇ? ಮತ್ತೇಕೆ ನಮ್ಮನ್ನು ಭಾವನಾತ್ಮಕವಾಗಿ ಬೆಳೆಸಿದ ಶಾಲೆಯನ್ನು ಅನಾಥವಾಗಿ ಮಾಡಲು ಬಿಡುತ್ತಿದ್ದೇವೆ? ಗೆಳೆಯರೇ, ಬೇಡ, ಎದ್ದೇಳಿ, ನಮ್ಮೂರಿನ ಶಾಲೆಯನ್ನು ಉಳಿಸೋಣ, ಬೆಳೆಸೋಣ, ಮತ್ತೆ ಆ ಸಂಭ್ರಮದ ದಿನಗಳನ್ನು ತರೋಣ. ಇದಕ್ಕಾಗಿ ಇಂದೇ ಕೆಲವು ಸಿದ್ಧತೆಗಳನ್ನು ಮಾಡಿಕೊಳ್ಳೋಣ. ಇಂದು ನಾವೆಲ್ಲ ಟೆಕ್ನಾಲಜಿಯಲ್ಲಿ ಎಷ್ಟೊಂದು ಮುಂದುವರೆದಿದ್ದೇವೆ ಅಂದರೆ ಕೈಬೆರಳಿನಲ್ಲೇ ಪ್ರಪಂಚವನ್ನೇ ತಂದುಕೊಂಡಿದ್ದೇವೆ. ವಾಟ್ಸಪ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್, ವಿಚಾಟ್ನಂತಹ ಹತ್ತಾರು ಆ್ಯಪ್ಗಳು ಪ್ರಪಂಚಕ್ಕೆ ನಮ್ಮನ್ನು ಹತ್ತಿರ ಮಾಡಿವೆ. ಇಂತಹ ತಾಂತ್ರಿಕ ಯುಗದಲ್ಲಿ ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ನಮ್ಮ ಶಾಲೆಗಳನ್ನು ಉಳಿಸುವ, ಬೆಳೆಸುವ ಜವಾಬ್ದಾರಿ ತೆಗೆದುಕೊಳ್ಳಬೇಕಾಗಿದೆ. ಈಗಲೇ ನಿಮ್ಮೂರಿನ ಯುವ ಗೆಳೆಯರ, ಹಿರಿಯರ ಎಲ್ಲರನ್ನೊಳಗೊಂಡಂತೆ ಒಂದು ವಾಟ್ಸಪ್ ಗ್ರೂಪ್ ಮಾಡಿಬಿಡಿ.
ನಮ್ಮೂರಿನ ಶಾಲೆಯಲ್ಲಿ ಓದಿದ ಅದೆಷ್ಟೋ ಮಹನೀಯರು ಉನ್ನತ ಹುದ್ದೆಯಲ್ಲೋ, ಸರ್ಕಾರಿ ಸೇವೆಯಲ್ಲೋ, ಖಾಸಗಿ ಒಡೆತನದ ಕಂಪನಿಯಲ್ಲೋ ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಸಮಾಜ ಸೇವಕನಾಗಿ, ಒಬ್ಬ ದೊಡ್ಡ ವ್ಯವಹಾರಸ್ಥನಾಗಿ, ಬಿಸ್ನೆಸ್ ಮ್ಯಾನ್ ಆಗಿ ಇದ್ದೇ ಇರ್ತಾರೆ. ಒಬ್ಬ ಶ್ರೇಷ್ಠ ರೈತನಿರ್ತಾನೆ. ಇವರನ್ನೆಲ್ಲ ಸೇರಿಸ್ಕೊಳ್ಳಿ. ಎಲ್ಲರಿಗೂ ನಮ್ಮೂರಿನ ಶಾಲೆಯ ಸ್ಥಿತಿಗತಿ ಕುರಿತು ಅರ್ಥೈಸಿ. ಪ್ರತಿಯೊಬ್ಬರೂ ನಮ್ಮೂರಿನ ಶಾಲೆ, ನಾನು ಓದಿ ಬೆಳೆದ ಶಾಲೆ ಎಂಬ ಭಾವನಾತ್ಮಕ ಸಂಬಂಧ ಇಟ್ಕೊಂಡೇ ಇರ್ತಾರೆ. ಎಲ್ಲರನ್ನೂ ಒಳಗೊಂಡಂತೆ ಒಂದು ಮುಖಾಮುಖಿ ಸಭೆಯನ್ನು ಏರ್ಪಡಿಸಿ. ಸಭೆಯು ಊರಿನ ಯಾವುದಾದರೂ ಹಬ್ಬದ ದಿನವೋ ಭಾನುವಾರವೋ ಆದರೆ ಒಳಿತು, ಎಲ್ಲರೂ ಸೇರಲು ಅವಕಾಶವಾಗುತ್ತದೆ. ಸಭೆಗೆ ಶಿಕ್ಷಕರು, ಹಿರಿಯರು, ಊರಿನ ಪ್ರಮುಖರು, ಹಿರಿಯ ವಿದ್ಯಾರ್ಥಿಗಳು, ಕಿರಿಯ ವಿದ್ಯಾರ್ಥಿಗಳು, ಶಿಕ್ಷಣಾಸಕ್ತರು, ಅಂಗನವಾಡಿ, ಸಂಘ ಸಂಸ್ಥೆಗಳು ಎಲ್ಲರನ್ನೂ ಒಳಗೊಂಡಂತೆ ಒಂದು ಸಮಿತಿಯನ್ನು ರಚಿಸಿಕೊಳ್ಳಿ. ಶಾಲೆಗೆ ಬೇಕಾದ ಸವಲತ್ತುಗಳು, ಸಂಪನ್ಮೂಲಗಳು, ಬೇಕು ಬೇಡಗಳನ್ನು ಸಿದ್ಧಪಡಿಸಿಕೊಂಡು ಆಗುವ ಖರ್ಚು ವೆಚ್ಚಗಳನ್ನು ಪಟ್ಟಿ ಮಾಡಿ ಸಿಗಬಹುದಾದ ಹಣದ ರೂಪದ, ವಸ್ತುವಿನ ರೂಪದ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಸಭೆಯ ಮುಂದೆ ಪ್ರಸ್ತಾಪಿಸಿ. ಆಗ ನೋಡಿ, ಒಬ್ಬೊಬ್ಬರು ಒಂದೊಂದು ವಹಿಸಿಕೊಂಡು ಶಾಲೆಗೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನೆಲ್ಲ ಆ ದಿನವೇ ಸಿದ್ಧಪಡಿಸಿಬಿಡ್ತಾರೆ. ಇದು ನಿಜವಾಗಿಯೂ ಆಗುತ್ತೆ ಸ್ನೇಹಿತರೆ. ನಮ್ಮ ಶಾಲೆಯ ದಾಖಲಾತಿ, ನಮ್ಮ ಶಾಲೆಯ ಇಂದಿನ ಪರಿಸ್ಥಿತಿ ಎಂಬ ಒಂದು ಚಿಂತನೆಯನ್ನು ಸಭೆಯ ಮುಂದಿಡಿ. ಖಾಸಗಿ ಶಾಲೆಗೆ ನಮ್ಮ ವಿದ್ಯಾರ್ಥಿಗಳನ್ನು ಕಳುಹಿಸಲು ಕನಿಷ್ಠ ವರ್ಷಕ್ಕೆ ಐವತ್ತು ಸಾವಿರನಾದರೂ ಬೇಕೇ ಬೇಕು. ಆದರೆ ನಾವೆಲ್ಲ ಖಾಸಗಿ ಶಾಲೆಯನ್ನು ತೊರೆದು ಸರ್ಕಾರಿ ಶಾಲೆಗೆ ಬಂದರೆ ಸಾಧ್ಯವಾದರೆ ಐವತ್ತು ಸಾವಿರ ಕೊಡುವ ಜಾಗದಲ್ಲಿ ಕೇವಲ ಐದು ಹತ್ತು ಸಾವಿರಗಳನ್ನು ಹಾಕಿಕೊಂಡು ಐವತ್ತರಿಂದ ನೂರು ಜನ ನಮ್ಮ ವಿದ್ಯಾರ್ಥಿಗಳನ್ನು ಶಾಲೆಗೆ ಸೇರಿಸಿದಾಗ ಆಗುವ ಕನಿಷ್ಠ ಐದರಿಂದ ಹತ್ತು ಲಕ್ಷ ರೂಪಾಯಿಗಳಿಂದ ಈಗಾಗಲೇ ನಮ್ಮ ಶಾಲೆಯಲ್ಲಿರುವ ಕಾಯಂ ಶಿಕ್ಷಕರ ಜೊತೆ ನಮ್ಮೂರಿನಲ್ಲೇ ಓದಿರುವ ವಿದ್ಯಾವಂತರನ್ನು ಅತಿಥಿ ಶಿಕ್ಷಕರನ್ನಾಗಿ ನೇಮಿಸಿಕೊಂಡು ಸಂಬಳ ರೂಪದಲ್ಲಿ ವಿತರಿಸಿ, ಆಗ ಶಿಕ್ಷಕರ ಕೊರತೆಯೂ ಇರುವುದಿಲ್ಲ, ಮಕ್ಕಳಿಗೆ ನಮ್ಮೂರಿನ ವಿದ್ಯಾವಂತರಿಂದಲೇ ಶಿಕ್ಷಣವೂ ದೊರೆತಂತಾಗುತ್ತದೆ ಮತ್ತು ಇಬ್ಬರಿಗೆ ಉದ್ಯೋಗ ನೀಡಿದಂತೆಯೂ ಆಗುತ್ತದೆ. ಇನ್ನುಳಿದ ಶಾಲೆಯ ಎಲ್ಲ ಅವಶ್ಯಕತೆಗಳು ಸಭೆಯಲ್ಲಿ ನಿಗದಿಯಾಗಿರುವಂತೆ ಸುಸೂತ್ರವಾಗಿ ನಡೆದು ನಮ್ಮ ಶಾಲೆಯು ಅಭಿವೃದ್ಧಿಯತ್ತ ಮತ್ತೆ ನಮ್ಮ ಆ ವೈಭವದ ವೈಭವದ ದಿನಗಳು ಬರುವತ್ತ ಸಾಗುತ್ತೆ ಅನ್ನೋದರಲ್ಲಿ ಸಂದೇಹವಿಲ್ಲ ಸ್ನೇಹಿತರೆ. ಇನ್ನು ನಮ್ಮ ಶಾಲೆ ಆರಂಭ ಆಗ್ತಿದೆ. ಈ ಶಾಲೆಯ ಆರಂಭದ ದಿನ ಎಲ್ಲರೂ ಬಿಡುವು ಮಾಡಿಕೊಂಡು ಶಾಲೆಗೆ ತೆರಳಿ ಶಾಲೆಯ ಸುತ್ತಮುತ್ತ ಪರಿಸರವನ್ನು ಸ್ವಚ್ಛಗೊಳಿಸಿ ತರಗತಿ ಕೋಣೆ, ಶೌಚಾಲಯ, ಪಾಠ ಬೋಧನೋಪಕರಣಗಳು, ಶಿಕ್ಷಕರ ಸಿದ್ಧತೆ, ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳಲು ಪೀಠೋಪಕರಣಗಳೆಲ್ಲವನ್ನು ಪರೀಕ್ಷಿಸಿ ಅಗತ್ಯವಿರುವ ಸೌಲಭ್ಯಗಳನ್ನು ವ್ಯವಸ್ಥೆ ಮಾಡುವ ಕ್ರಿಯಾ ಯೋಜನೆ ಸಿದ್ಧಪಡಿಸಿಕೊಂಡು ನಮ್ಮ ಸಮಿತಿ ಸಭೆಯಲ್ಲಿ ಚರ್ಚಿಸಿ ವ್ಯವಸ್ಥೆ ಮಾಡೋಣ ಸ್ನೇಹಿತರೆ.
ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೊಡನೆ ಶಾಲಾ ದಾಖಲಾತಿಯ ಆಂದೋಲನಕ್ಕೆ ತೆರಳಿ ಖಾಸಗಿ ಶಾಲೆಯ ವ್ಯಾಮೋಹಕ್ಕೆ ಬಿದ್ದಿರುವ ನಮ್ಮೂರಿನ ಪೋಷಕರಿಗೆ ಕಿವಿ ಮಾತು ಹೇಳಿ ಸೌಜನ್ಯಯುತವಾಗಿ ಮನವೊಲಿಸಿ ನಮ್ಮೂರ ಶಾಲೆಯತ್ತ ಮುಖ ಮಾಡುವಂತೆ ಮಾಡೋಣ. ಈ ಮೂಲಕ ಕುಟುಕು ಜೀವ ಉಳಿಸಿಕೊಂಡಿರುವ ನಮ್ಮೂರ ಶಾಲೆಗಳಿಗೆ ದಿವ್ಯೌಷಧ ನೀಡೋಣ ಸ್ನೇಹಿತರೆ. ಹಳ್ಳಿಗಳ ಉದ್ಧಾರವಾಗದ ಹೊರತು ರಾಷ್ಟ್ರಗಳ ಉದ್ಧಾರವಾಗುವುದಿಲ್ಲ ಎಂಬ ಗಾಂಧೀಜಿಯವರ ಮಾತು ಅಕ್ಷರಶಃ ಸತ್ಯ ಸ್ನೇಹಿತರೆ. ನಮ್ಮ ಊರು ಅಂದರೆ ಅದು ನಮ್ಮೂರ ಶಾಲೆ. ಪ್ರತಿನಿತ್ಯ ಶಾಲೆಯಲ್ಲಿ ಬಾರಿಸುವ ಗಂಟೆಯು ನಮ್ಮೂರಿನ ಪ್ರತಿಷ್ಠೆಯಾಗಬೇಕು. ಉಚಿತವಾಗಿ ಸಿಗುತ್ತಿರುವ ಗುಣಮಟ್ಟದ ಶಿಕ್ಷಣವನ್ನು ನಮ್ಮೂರಿನ ಎಲ್ಲ ಮಕ್ಕಳು ಇಷ್ಟಪಟ್ಟು ಪಡೆದುಕೊಳ್ಳುವಂತಾಗಬೇಕು. ಅದಕ್ಕಾಗಿ ನಾವೆಲ್ಲರೂ ಇಂದೇ ಕಂಕಣಬದ್ಧರಾಗೋಣ ಸ್ನೇಹಿತರೆ. ಇಷ್ಟೆಲ್ಲ ನಾವು ಮಾಡ್ತಿದ್ದೀವಿ, ಸರ್ಕಾರದ ಕೆಲಸ ಏನು ಅಂತ ನಿಮ್ಮ ಪ್ರಶ್ನೆ ಮೂಡ್ಬೋದು. ಸರ್ಕಾರ ಏನು ಸುಮ್ಮನೆ ಕೂತ್ಕೊಂಡಿಲ್ಲ ಸ್ನೇಹಿತರೆ. ಕರ್ನಾಟಕ ಸರ್ಕಾರದ ಒಟ್ಟು ಬಡ್ಜೆಟ್ನಲ್ಲಿ ಹನ್ನೆರಡು ಪರ್ಸೆಂಟ್ ಅಂದರೆ ನಲವತ್ತೈದು ಸಾವಿರದ ಇನ್ನೂರ ಎಂಬತ್ತಾರು ಕೋಟಿ ರೂಪಾಯಿಗಳನ್ನು ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿಯೇ ಮೀಸಲಿರಿಸಿದ್ದಾರೆ ಸ್ನೇಹಿತರೆ. ಸರ್ಕಾರ ಮಾಡಿರ್ತಕ್ಕಂಥ ಭರಪೂರ ಯೋಜನೆಗಳು ಯಾವ್ಯಾವಪ್ಪ ಅಂತ ನಿಮಗೆಲ್ಲ ಗೊತ್ತಿದೆ. ಉಚಿತವಾಗಿ ಪಠ್ಯಪುಸ್ತಕ ಕೊಡ್ತಿದ್ದಾರೆ, ಉಚಿತ ಎರಡು ಜೊತೆ ಸಮವಸ್ತ್ರ ಕೊಡ್ತಿದ್ದಾರೆ, ಕ್ಷೀರಭಾಗ್ಯ, ಶೂ ಸಾಕ್ಸ್ ಭಾಗ್ಯ, ರಾಗಿ ಮಾಲ್ಟ್ ವಿತರಣೆ, ವಿದ್ಯಾಸಿರಿ ಯೋಜನೆ, ವಿದ್ಯಾರ್ಥಿ ವೇತನ, ಅರಿವು ಕಾರ್ಯಕ್ರಮ, ನನ್ನ ಶಾಲೆ ನನ್ನ ಕೊಡುಗೆ, ಅಕ್ಷರ ದಾಸೋಹದಡಿಯಲ್ಲಿ ಮಧ್ಯಾಹ್ನದಲ್ಲಿ ಬಿಸಿಯೂಟ, ಪೂರಕ ಪೌಷ್ಟಿಕ ಆಹಾರ, ಮೊಟ್ಟೆನೋ ಬಾಳೆಹಣ್ಣೋ ಚಿಕ್ಕಿ ತಮಗೆ ಬೇಕಾದಂಥ ಆಯ್ಕೆ ಮಾಡ್ಕೋಬೋದು. ನನ್ನ ಶಾಲೆಯಲ್ಲಿ ನನ್ನ ಕೈತೋಟ, ಸಮುದಾಯದತ್ತ ಶಾಲಾ ಕಾರ್ಯಕ್ರಮ, ವಿಶೇಷವಾಗಿ ನಲಿಕಲಿ, ಇಂಗ್ಲೀಷ್ ನಲಿಕಲಿ, ಸಾವಿರಾರು ಇಂಗ್ಲೀಷ್ ಮಾಧ್ಯಮ ಶಾಲೆಗಳು, ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಮ್ಮೂರಿನಲ್ಲಿ ಕಲಿಯುತ್ತಿರುವ, ಕಲಿಯಬೇಕಾಗಿರುವ ನಮ್ಮ ಪುಟಾಣಿ ಮಕ್ಕಳಿಗಾಗಿಯೇ ಅಲ್ವಾ ನಮ್ಮ ಕರ್ನಾಟಕ ಸರ್ಕಾರ ಮಾಡ್ತಾ ಇರೋದು. ಮುಖ್ಯಮಂತ್ರಿಯವರನ್ನೊಳಗೊಂಡಂತೆ ಶಿಕ್ಷಣ ಸಚಿವರು, ಇಲಾಖೆಯ ಉನ್ನತ ಅಧಿಕಾರಿಗಳಿಂದ ಹಿಡಿದು ಎಲ್ಲ ಹಂತದ ಅಧಿಕಾರಿಗಳು, ಶಿಕ್ಷಕರು, ಡಿ ಗ್ರೂಪ್ ನೌಕರರು, ಅಡುಗೆ ಸಿಬ್ಬಂದಿ, ಎಲ್ಲ ವ್ಯವಸ್ಥಿತ ವ್ಯವಸ್ಥೆ ಇರೋದೇ ನಮ್ಮ ಮಕ್ಕಳ ಉಚಿತ ಶಿಕ್ಷಣಕ್ಕಾಗಿ ಅಲ್ವಾ? ಇದನ್ನೆಲ್ಲ ಕ್ರಮಬದ್ಧವಾಗಿ ನಮ್ಮೂರಿನ ನಮ್ಮ ಮುಂದಿನ ಪೀಳಿಗೆಗೆ ಕೊಡಿಸಬೇಕಾದ ಮತ್ತು ಜವಾಬ್ದಾರಿ ವಹಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಲ್ವಾ ಸ್ನೇಹಿತರೆ? ಗೆಳೆಯರೇ, ಮೈ ಮರೆಯದಿರಿ. ನಮ್ಮ ಒಂದು ಹೆಜ್ಜೆ ನಮ್ಮ ಶಾಲೆ ಕಡೆಗೆ ಒಂದು ಹೊಸ ಕ್ರಾಂತಿಯನ್ನು ಸೃಷ್ಟಿ ಮಾಡ್ಬೋದು. ಇದಕ್ಕಾಗಿ ಶಿಕ್ಷಣ ಇಲಾಖೆ, ಸರ್ಕಾರ ಉನ್ನತ ಯೋಜಿತ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಸರ್ಕಾರದೊಡನೆ ಕೈಜೋಡಿಸಿ ನಮ್ಮ ಮಕ್ಕಳ ಸುಭದ್ರ ಸುಂದರ ಜೀವನಕ್ಕಾಗಿ ನಾವೆಲ್ಲ ಸಾಕ್ಷಿ ಆಗೋಣ. ನಮ್ಮ ಸಂಸ್ಕೃತಿ, ಸಂಸ್ಕಾರ, ಆಟ ಪಾಠ, ನಲಿ ಕಲಿ ಎಲ್ಲವೂ ನಮ್ಮದಾಗಲಿ, ನಮ್ಮ ಪೀಳಿಗೆಯ ಬಾಳು ಬೆಳಗಲಿ ಎಂದು ಶುದ್ಧ ಮನಸ್ಸಿನಿಂದ, ಒಳ್ಳೆಯ ಮನಸ್ಸಿಂದ ಹಾರೈಸೋಣ. ಬನ್ನಿ, ನಮ್ಮೂರ ಶಾಲೆ ಉಳಿಸೋಣ, ಬೆಳೆಸೋಣ, ಭಾಗ್ಯವಂತರಾಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ.
ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮೊಂದಿಗಿರುವ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಮರೆಯದಿರಿ. ನಾವು ಶೇರ್ ಮಾಡುವ ಈ ವಿಡಿಯೋದಿಂದ ಒಂದು ಶಾಲೆಯಾದರೂ ಬದಲಾದರೆ ನಮ್ಮ ಶ್ರಮಕ್ಕೆ ಗೌರವ ಸಿಕ್ಕಂತಾಗುತ್ತೆ, ಸಾರ್ಥಕತೆ ಮೂಡುತ್ತೆ.